Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ದೇಶ ದೇಶಗಳನ್ನ ಸುತ್ತೋರಿಗೆ ಗೊತ್ತು ವೀಸಾ ಪಡೆಯುವುದರಲ್ಲಿ ಇರೋ ಸವಾಲುಗಳು, ಸಂಕಟಗಳು. ಅರ್ಜಿ ಸಲ್ಲಿಸಿ, ಶುಲ್ಕ ಪಾವತಿಸಿ, ಅಪಾಯಿಂಟ್ಮೆಂಟ್ ತಗೊಂಡು ಸಂದರ್ಶನಕ್ಕೆ ಹಾಜರಾಗಿ ವೀಸಾ ಬರುವಷ್ಟರಲ್ಲಿ ಸಾಕ್ ಸಾಕಾಗಿ ಹೋಗಿರುತ್ತೆ. ಇನ್ನು ಯಾವುದೋ ದಾಖಲೆ ಇಲ್ಲ, ಒಂದಕ್ಕೊಂದು ಮ್ಯಾಚ್ ಆಗ್ತಿಲ್ಲ, ಯಾಕೆ ಪ್ರಯಾಣ ಮಾಡ್ತಿದ್ದೀರಾ ಅಂತ ಸರಿಯಾಗಿ ಕಾರಣ ಕೊಟ್ಟಿಲ್ಲ ಅನ್ನೋ ಯಾವುದೇ ಕಾರಣಕ್ಕೆ ವೀಸಾ ರಿಜೆಕ್ಟ್ ಆದ್ರೆ ಫ್ಲೈಟ್ ಬುಕ್ಕಿಂಗ್, ಹೋಟೆಲ್ ರೂಮ್ ಅಥವಾ ಪ್ರವಾಸದ ಪ್ಲಾನ್ ಎಲ್ಲವೂ ಉಲ್ಟಪಲ್ಟ ಆಗೋಗುತ್ತೆ. ಆದ್ರೆ ಬಹಳಷ್ಟು ದೇಶಗಳು ಭಾರತೀಯರಿಗೆ ಈ ವೀಸಾದ ಅನುಕೂಲ ಮಾಡಿಕೊಟ್ಟಿದೆ. ಎಲ್ಲವೂ ಆನ್ಲೈನ್ ನಲ್ಲೇ ಮುಗಿಯೋದ್ರಿಂದ ಪ್ರವಾಸ ಸಲೀಸಾಗುತ್ತೆ. ಯಾವ ಯಾವ ದೇಶಗಳಿಗೆ ಭಾರತೀಯರಿಗೆ ಈ ವೀಸಾ ಸಿಗ್ತಾ ಇದೆ, ಎಷ್ಟು ಜನರು ಈ ವ್ಯವಸ್ಥೆಯನ್ನ ಬಳಸಿಕೊಳ್ತಿದೆ, ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಐವತ್ತು ದೇಶಗಳಿಗೆ ಭಾರತೀಯರಿಗೆ ಇ-ವೀಸಾ, ಎಂಬತ್ತೆರಡು ಪರ್ಸೆಂಟ್ ವೀಸಾಗೆ ಆನ್ಲೈನ್ ಅರ್ಜಿ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದಲೇ ವಿದೇಶಗಳಿಗೆ ಪ್ರಯಾಣಿಸುವ ಭಾರತೀಯರ ಸಂಖ್ಯೆ ಹೆಚ್ಚಾಗಿದೆ. ಗೃಹ ಸಚಿವಾಲಯದ ಪ್ರಕಾರ ವರ್ಷಕ್ಕೆ ಸುಮಾರು ಎಂಟು ಕೋಟಿ ಜನರು ಭಾರತದಿಂದ ವಿದೇಶಗಳಿಗೆ, ವಿದೇಶಗಳಿಂದ ಭಾರತಕ್ಕೆ ಬಂದು ಹೋಗ್ತಿದ್ದಾರೆ. ಈಗ ಭಾರತೀಯ ಪ್ರವಾಸಿಗರು ಜಗತ್ತಿನ ಹತ್ತಾರು ರಾಷ್ಟ್ರಗಳಿಗೆ ಹಿಂದೆಂದಿಗಿಂತಲೂ ಸುಲಭವಾಗಿ ಪ್ರವೇಶವನ್ನ ಪಡೆಯುತ್ತಿದ್ದಾರೆ. ಏಷ್ಯಾ, ಆಫ್ರಿಕಾ, ಯುರೋಪ್, ಓಷಿಯಾನಿಯಾ ಮತ್ತು ಲ್ಯಾಟಿನ್ ಅಮೆರಿಕದ ಐವತ್ತಕ್ಕೂ ಹೆಚ್ಚು ದೇಶಗಳು ಈಗ ಈ ವೀಸಾಗಳನ್ನು ಅಥವಾ ಎಲೆಕ್ಟ್ರಾನಿಕ್ ಟ್ರಾವೆಲ್ ಆಥರೈಸೇಷನ್ ಇ ಟಿ A ನೀಡುತ್ತಿದೆ. ಇದು ಭಾರತೀಯ ಪಾಸ್ಪೋರ್ಟ್ ಹೊಂದಿರುವವರಿಗೆ ವಿದೇಶಿ ಪ್ರಯಾಣವನ್ನ ಸರಳವಾಗಿಸಿದೆ. ಜಗತ್ತಿನಾದ್ಯಂತ ಆಗುತ್ತಿರುವ ಡಿಜಿಟಲ್ ಬದಲಾವಣೆಗೆ ಇದು ಸಾಕ್ಷಿಯಾಗಿದೆ. ಅದರಲ್ಲೂ ಈ ವೀಸಾಗಳು ಭಾರತೀಯ ಪ್ರಯಾಣಿಕರಲ್ಲಿ ಹೆಚ್ಚು ಜನಪ್ರಿಯವಾಗುತ್ತಿವೆ. ಇತ್ತೀಚಿನ ವರದಿಯ ಪ್ರಕಾರ ಈ ವರ್ಷ ವೀಸಾ ಅರ್ಜಿಗಳಲ್ಲಿ ಶೇಕಡ ಎಂಬತ್ತೆರಡರಷ್ಟು ಎಲೆಕ್ಟ್ರಾನಿಕ್ ವೀಸಾಗಳಾಗಿವೆ. ಅದರಲ್ಲೂ ಯುಎಇ, ವಿಯೆಟ್ನಾಂ, ಹಾಂಗ್ಕಾಂಗ್, ಈಜಿಪ್ಟ್ ಹಾಗೂ ಇಂಡೋನೇಷ್ಯಾಕ್ಕೆ ಈ ವೀಸಾ ಬಳಸಿಕೊಂಡು ಹೆಚ್ಚಿನ ಜನರು ಪ್ರಯಾಣ ಮಾಡ್ತಿದ್ದಾರೆ. ಶ್ರೀಲಂಕಾಕ್ಕೂ ಈ ವೀಸಾ ಅರ್ಜಿಗಳಲ್ಲಿ ಹೆಚ್ಚಳ ಕಂಡು ಬಂದಿದೆ. ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಹಲವು ರಾಷ್ಟ್ರಗಳ ಸರ್ಕಾರಗಳು ಈ ವೀಸಾಗಳನ್ನ ಅಳವಡಿಸಿಕೊಳ್ಳುತ್ತಿವೆ. ಅಟ್ಲಿಸ್ ಎಂಬ ವೀಸಾ ಪ್ರೊಸೆಸಿಂಗ್ ಪ್ಲಾಟ್ಫಾರ್ಮ್ ಬಿಡುಗಡೆ ಮಾಡಿದ ವರದಿಯ ಪ್ರಕಾರ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಶೇಕಡ ಎಪ್ಪತ್ತೊಂಬತ್ತರಷ್ಟಿದ್ದ ಈ ವೀಸಾಗಳು ಈ ವರ್ಷ ಎಂಬತ್ತೆರಡು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಶ್ರೀಲಂಕಾದಲ್ಲಿ ಈ ವೀಸಾ ಅರ್ಜಿಗಳು ಕಳೆದ ವರ್ಷಕ್ಕಿಂತ ಸುಮಾರು ಏಳು ಪಟ್ಟು ಹೆಚ್ಚಾಗಿವೆ. ಜಾರ್ಜಿಯಾದಲ್ಲಿ ಎರಡು ಪಾಯಿಂಟ್ ಆರು ಪಟ್ಟು ಬೆಳವಣಿಗೆ ದಾಖಲಾಗಿದೆ. ಡಿಜಿಟಲ್ ವೀಸಾ ವ್ಯವಸ್ಥೆಗಳನ್ನ ಅಳವಡಿಸಿಕೊಂಡಿರುವ ದೇಶಗಳತ್ತ ಪ್ರವಾಸಿಗರ ಆಸಕ್ತಿಯು ಹೆಚ್ಚುತ್ತಿರುವುದನ್ನ ಇದು ತೋರಿಸುತ್ತಿದೆ. ಇ-ವೀಸಾ ಎಂದರೇನು?
ಯಾವ ದೇಶದಲ್ಲಿ ಎಷ್ಟು ದಿನ ಉಳಿಯಬಹುದು? ಏಷ್ಯಾದ ದೇಶಗಳು ಇ-ವೀಸಾ ಅಳವಡಿಸಿಕೊಳ್ಳುವುದರಲ್ಲಿ ಮುಂದಿದೆ. ಜಪಾನ್, ದಕ್ಷಿಣ ಕೊರಿಯಾ, ಸಿಂಗಾಪುರ್, ಶ್ರೀಲಂಕಾ, ವಿಯೆಟ್ನಾಂ ಮತ್ತು ಇಂಡೋನೇಷ್ಯಾ ಈಗ ಹದಿನಾಲ್ಕರಿಂದ ತೊಂಬತ್ತು ದಿನಗಳವರೆಗೆ ತಮ್ಮ ದೇಶಗಳಲ್ಲಿ ಪ್ರವಾಸಕ್ಕೆ ಅವಕಾಶ ನೀಡುತ್ತಿವೆ. ಆಫ್ರಿಕಾದಲ್ಲಿ ಈಜಿಪ್ಟ್, ಕೀನ್ಯಾ, ಟಾಂಜನಿಯಾ, ಉಗಾಂಡ ಮತ್ತು ಮೊರಾಕೊ ಮೂವತ್ತರಿಂದ ತೊಂಬತ್ತು ದಿನಗಳವರೆಗೆ ಆನ್ಲೈನ್ ವೀಸಾ ಪ್ರವೇಶವನ್ನ ಕೊಡುತ್ತಿವೆ. ಯುರೋಪ್ನಲ್ಲಿ ಅಲ್ಬೇನಿಯಾ, ಮೋಲ್ಡೋವಾ ಮತ್ತು ರಷ್ಯಾ ಭಾರತೀಯರಿಂದ ಇ-ವೀಸಾ ಅರ್ಜಿಗಳನ್ನ ಸ್ವೀಕರಿಸುತ್ತವೆ. ಕ್ಯೂಬಾ, ಸುರಿನಾಮ್, ಕೊಲಂಬಿಯಾ ಮತ್ತು ಬಹಮಾಸ್ ಲ್ಯಾಟಿನ್ ಅಮೆರಿಕದಲ್ಲಿ ಇದೇ ರೀತಿಯ ವ್ಯವಸ್ಥೆಗಳನ್ನ ಅಳವಡಿಸಿಕೊಂಡಿದೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ತಮ್ಮ ಇ-ವೀಸಾ ಮತ್ತು ಎಲೆಕ್ಟ್ರಾನಿಕ್ ಟ್ರಾವೆಲ್ ಅಥರೈಸೇಷನ್ಗಳನ್ನ ವಿಸ್ತರಿಸುತ್ತಿದೆ. ಇ-ವೀಸಾ ಎಲೆಕ್ಟ್ರಾನಿಕ್ ವೀಸಾ ಅಂದ್ರೆ ಒಂದು ದೇಶದೊಳಗೆ ಪ್ರವೇಶಿಸಲು ಮತ್ತು ಪ್ರಯಾಣಿಸಲು ಅನುಮತಿ ನೀಡುವ ಅಧಿಕೃತ ದಾಖಲೆ. ಇದನ್ನು ಆನ್ಲೈನ್ ಅರ್ಜಿ ಮೂಲಕ ಡಿಜಿಟಲ್ ರೂಪದಲ್ಲಿ ನೀಡಲಾಗುತ್ತಿದೆ. ಕಾನ್ಸುಲೇಟ್ ಕಚೇರಿ ಅಥವಾ ಎಂಬೆಸಿಯಲ್ಲಿ ಕಾಗದದ ರೂಪದಲ್ಲಿ ವೀಸಾ ಪಡೆಯುವ ಬದಲು ಅರ್ಜಿದಾರರು ತಮ್ಮ ವೀಸಾ ಅರ್ಜಿ ಮತ್ತು ದಾಖಲೆಗಳನ್ನ ಆನ್ಲೈನ್ನಲ್ಲೇ ಸಲ್ಲಿಸಿರುತ್ತಾರೆ. ಶುಲ್ಕವನ್ನ ಆನ್ಲೈನ್ನಲ್ಲಿ ಪಾವತಿಸುತ್ತಾರೆ, ಹಾಗೆ ವೀಸಾವನ್ನ ಎಲೆಕ್ಟ್ರಾನಿಕ್ ರೂಪದಲ್ಲಿ ಸ್ವೀಕರಿಸುತ್ತಾರೆ. ಇ-ವೀಸಾ ಅರ್ಜಿದಾರರ ಪಾಸ್ಪೋರ್ಟ್ ಸಂಖ್ಯೆಗೆ ಲಿಂಕ್ ಆಗಿರುತ್ತದೆ. ಗಡಿಭಾಗದಲ್ಲಿ ಅದನ್ನ ಪ್ರಸ್ತುತಪಡಿಸಲು ಈ ವೀಸಾವನ್ನ ಮೊಬೈಲ್ನಲ್ಲಿ ಸಂಗ್ರಹಿಸಬಹುದು, ಇಲ್ಲವೇ ಪ್ರಿಂಟ್ ತೆಗೆದುಕೊಂಡು ತೋರಿಸಬಹುದು. ಅವುಗಳನ್ನ ಹೆಚ್ಚಾಗಿ ಅಲ್ಪಾವಧಿಯ ಪ್ರವಾಸೋದ್ಯಮ ಉದ್ಯಮದ ವಿಚಾರಗಳಿಗಾಗಿ, ವೈದ್ಯಕೀಯ ಪ್ರಯಾಣದ ಉದ್ದೇಶಗಳಿಗಾಗಿ ನೀಡಲಾಗುತ್ತದೆ. ಆಯಾ ದೇಶಕ್ಕೆ ಅನುಗುಣವಾಗಿ ವೀಸಾ ಅವಧಿಯು ನಿಗದಿಯಾಗಿರುತ್ತದೆ. ಒಟ್ಟಿನಲ್ಲಿ ಈ ವೀಸಾಗಳು ವೀಸಾ ಅರ್ಜಿ ಪ್ರಕ್ರಿಯೆಯನ್ನ ಸರಳಗೊಳಿಸುವುದರ ಜೊತೆಗೆ ಕ್ಷಿಪ್ರವಾಗಿ ಆಗುವಂತೆ ಮಾಡುತ್ತದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.